ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವಿದ್ಯಾ. ಇವತ್ತಿನ ದಿನ ತರಕಾರಿ ಇಲ್ಲದೆ ರುಚಿಯಾದ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಈಗ ಬೇಕಾಗಿರೋ ಸಾಮಗ್ರಿಗಳು: ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಕರಿಬೇವು, ಈರುಳ್ಳಿ, ಹಸಿಮೆಣಸಿನಕಾಯಿ, ಕಡಲೆಬೇಳೆ, ಟೊಮೊಟೊ, ತಬಕ್ಷಿ ಸೊಪ್ಪು, ರವೆ. ಈಗ ಒಂದು ಬಾಣಲಿಯನ್ನು ಇಟ್ಕೊಂಡು ಅದರಲ್ಲಿ ರವೆಯನ್ನು ಹಾಕಿ ಸಣ್ಣ ಸಣ್ಣ ಉರಿಯಲ್ಲಿ ಅದನ್ನು ಕೆಂಪಗಾಗುವವರೆಗೂ ಸ್ವಲ್ಪ ಹುರಿಯಬೇಕು. ಕೈ ಬಿಡದೆ ಹುರಿದು ಅದನ್ನು ಒಂದು ಬೌಲಲ್ಲಿ ತೆಗೆದಿಟ್ಟುಕೊಂಡು ಮತ್ತು ಅದೇ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವು, ಹಸಿಮೆಣಸಿನಕಾಯಿ ಎಲ್ಲವನ್ನು ಫ್ರೈ ಮಾಡಿ ನಂತರ ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಹುರಿಯಬೇಕು. ಈರುಳ್ಳಿ ಫ್ರೈ ಆಗುವವರೆಗೂ ಹುರಿದು ನಂತರ ಹಚ್ಚಿಟ್ಟುಕೊಂಡ ಟೊಮೊಟೊವನ್ನು ಸಹ ಸೇರಿಸಿ ಹುರಿಯಬೇಕು. ಹುರಿದ ನಂತರ ಇದರಲ್ಲಿ 1 ಗ್ಲಾಸ್ ರವೆ ತಗೊಂಡಿದ್ದೆ, ಅದಕ್ಕೆ 2 ಗ್ಲಾಸ್ ನೀರಂತೆ ಅಳತೆ ಮಾಡಿ 2 ಗ್ಲಾಸ್ ನೀರನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೀರು ಹಾಕಿದ ನಂತರ ಅದು ಮರಳುವವರೆಗೂ ಕಾದು ನೀರು ಕುದಿ ಬಂದ ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ಕುದಿಸಬೇಕು. ನೀರು ಕುದಿಯುತ್ತಿರುವಾಗ ಹೆಚ್ಚಿಟ್ಟುಕೊಂಡಿರ್ತಕ್ಕಂಥ ತಬಕ್ಷಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ತಿರುಗಿಸಿದರೆ ಎಲ್ಲದಕ್ಕೂ ಅದು ಸೇರಿಕೊಳ್ಳುತ್ತೆ. ಈಗ ಮರಳಿದ ನಂತರ ಇದಕ್ಕೆ ರವೆಯನ್ನು ಹಾಕೋಣ. ರವೆಯನ್ನು ಹಾಕುತ್ತಾ ಕೈ ಬಿಡದೆ ಇದನ್ನು ತಿರುಗಿಸುತ್ತಿರಬೇಕು. ತಿರುಗಿಸ್ತಾ ಇದ್ದರೆ ಇದರಲ್ಲಿ ಗಂಟು ಆಗೋದಿಲ್ಲ. ಗಂಟು ಆಗದೆ ಇರಬೇಕು ಅಂದರೆ ಕೈ ಬಿಡದೆ ರವೆ ಹಾಕುವಾಗ ನೀಟಾಗಿ ಎಲ್ಲವನ್ನು ತಿರುಗಿಸುತ್ತಿರಬೇಕು. ತಿರುಗಿಸಿ 5 ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನು ಮುಚ್ಚಿಟ್ಟರೆ ಉಪ್ಪಿಟ್ಟು ಸಣ್ಣ ಉರಿಯಲ್ಲಿ ಮುಚ್ಚಿಟ್ಟಾಗ ಈ ಥರ ಚೆನ್ನಾಗಿ ಅಳ್ಕೊಂಡಿರುತ್ತೆ. ಆಗ ತಿನ್ನಲು ready.
Thank you for watching.